ನಮ್ಮ ಎಲ್ಲ ಧರ್ಮದ ಎಲ್ಲ ಜನರೊಟ್ಟಿಗೆ ನಾವು ಕಲೆತು ಬೆರೆತಾಗ ಅಖಂಡ ಭಾರತದ ಕಲ್ಪನೆ ಸಾಕಾರಗೊಳ್ತದೆ ಅನ್ನೋದು ಇವತ್ತಿನ ಸಾರ್ವಜನಿಕ ಸಮಾವೇಶದ ಮುಖ್ಯ ಉದ್ದೇಶ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದರೂ ನಾವು ಪರಸ್ಪರ ಹತ್ತಿರದಲ್ಲಿರುವ ಮನೆಯವರು ಪರಕೀಯರ ಹಾಗೆ ನೋಡುವುದನ್ನು ಯಾವಾಗ ಮರಿತೇವೆ, ನಾವೆಲ್ಲರೂ ಒಂದೇ ಅನ್ನುವ ಭಾವನೆಯನ್ನು ಯಾವಾಗ ಪ್ರಾರಂಭ ಮಾಡ್ತೇವೆ, ಆಗ ಈ ಭಾರತ ಜಗತ್ತಿಗೆ ದೊಡ್ಡ ಶ್ರೀಮಂತ ದೇಶವಾಗಿ ಮೂಡಿ ಬರುವುದರಲ್ಲಿ ಸಂಶಯ ಇಲ್ಲ. ನಮ್ಮ ಭಾರತ ಎಷ್ಟು ವಿಶಾಲವಾಗಿದೆ, ಎಷ್ಟು ವಿಶಾಲವಾಗಿದೆ ಅಂತ ಹೇಳಿದರೆ ಅದು ಅದ್ಭುತವಾಗಿ ಬರ್ಮಾ, ಬಾಂಗ್ಲಾ, ಪಾಕಿಸ್ತಾನ ಎಲ್ಲವನ್ನು ಒಳಗೊಂಡಂತೆ ವಿಶಾಲವಾಗಿತ್ತು. ನಮ್ಮಲ್ಲಿ ಐಕ್ಯತೆಯ ಕೊರತೆ ಆಗಿರುವುದರಿಂದ, ಅಸಮತೆಯ ಕೊರತೆ ಆಗಿರುವುದರಿಂದ ರಾಜಕೀಯ ಲಾಭವನ್ನು ಪಡೆದು ಆಗ ಇಬ್ಬಾಗ ಮೂರು ಭಾಗ ಆಯಿತು. ಇನ್ನೂ ಎಷ್ಟು ಭಾಗ ಆಗಬೇಕು ಅನ್ನುವ ಮೊದಲೇ ಈ ರೀತಿಯ ಸೌಹಾರ್ದದ ಸಮ್ಮೇಳನಗಳ ಮೂಲಕ ನಾವು ಒಂದೇ ದೇಶದಲ್ಲಿ ಸಹೋದರ ಸಹೋದರಿಯರಾಗಿ ಬದುಕಿ ಜಾಗೃತಿಯ ಉಸಿರನ್ನು ಮತ್ತು ಸಮಾಧಾನ ಮತ್ತು ಶಾಂತಿಯ ಉಸಿರನ್ನು ಮಾಡುತ್ತಾ ಮತ್ತಷ್ಟು ದೀರ್ಘಕಾಲದವರೆಗೆ ಸುಮಧುರ ಬದುಕನ್ನು ಬದುಕುವುದಕ್ಕಾಗಿ ಬಂದಿದ್ದೇವೆ. ನಾವು 21ನೇ ಶತಮಾನದಲ್ಲಿ ಬಹಳ ಅಗತ್ಯ ಏನಂದರೆ ಸರ್ವಧರ್ಮ ಸಮನ್ವಯತೆ ಮತ್ತು ಧರ್ಮ ಸಹಿಷ್ಣುತೆ. ಇನ್ನೊಂದು ಧರ್ಮದ ವಿಚಾರಗಳನ್ನು ನಾವು ಕೇಳುವಂಥ ಒಂದು ವ್ಯವಧಾನ, ಸಾವಧಾನ, ಶಾಂತಿ, ಸೈರಣೆ ಎಲ್ಲಿಯ ತನಕ ನಮಗೆ ಇರುವುದಿಲ್ಲ, ಅಲ್ಲಿಯ ತನಕ ಸಂವಿಧಾನ ಕಾನೂನನ್ನು ಹೇಳಿಕೊಡ್ತದೆ, ಸಂವಿಧಾನ ಪಾಠವನ್ನು ಹೇಳಿಕೊಡ್ತದೆ, ಸಂವಿಧಾನ ನಮ್ಮನ್ನು ಬದುಕಿಸುವುದನ್ನು ಹೇಳಿಕೊಡ್ತದೆ. ಆದರೆ ಸಂವಿಧಾನ ಪಾಠ, ಸಂವಿಧಾನದ ಬದುಕು, ಸಂವಿಧಾನದ ಮೌಲ್ಯ ಇದನ್ನು ತಿಳಿದುಕೊಳ್ಳುವ ತಲೆ ಅಥವಾ ವ್ಯವಧಾನ ನಮ್ಮಲ್ಲಿ ಎಲ್ಲಿಯ ತನಕ ಇರುವುದಿಲ್ಲ, ಧರ್ಮದ ತಿರುಳನ್ನು ಕೇಳುವ ಶಾಂತಿ ಸೈರಣೆ ನಮ್ಮಲ್ಲಿ ಎಲ್ಲಿಯ ತನಕ ಇರುವುದಿಲ್ಲ, ಅಲ್ಲಿಯ ತನಕ ನಾವು ಉದ್ಧಾರ ಆಗಲಿಕ್ಕೆ ಆಗುವುದಿಲ್ಲ. ನಾವು ಡಿಗ್ರಿ ಮಾಡ್ಬೋದು, ಇಂಜಿನಿಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಆದರೆ ನಾವು ಮೌಲ್ಯದಲ್ಲಿ, ಸಂದೇಶದಲ್ಲಿ, ಸರ್ವ ಧರ್ಮಿಗಳನ್ನು ಅರಿಯುವಂಥ ಭಾವನೆಯಲ್ಲಿ ಡಿಗ್ರಿಯನ್ನು ಪಡೆಯುವವರಾಗೋಣ ಅನ್ನುವ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತೇವೆ. ಬಂಧುಗಳೇ, ನಮ್ಮ ತುಳುನಾಡಿನಲ್ಲಿ ಇಂತಹದ್ದೇ ಭಾವನೆ ಇದ್ದದ್ರಿಂದಲೇ ನಮ್ಮ ತುಳುನಾಡು ಇಡೀ ಭಾರತಕ್ಕೆ ಒಂದು ಸರ್ವಧರ್ಮ ಸಮನ್ವಯತೆಯನ್ನು ಸಾಧಿಸಿದಂಥ ಒಂದು ಕೇಂದ್ರ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಆ ಕಾಲದಲ್ಲೇ ಸಾವಿರಾರು ವರ್ಷ ಹಿಂದೆ ಇಲ್ಲಿ ಜಾಮುರಿನ್ ದೊರೆ ಇರುವಾಗ ನಮ್ಮ ಮಲ್ಲಾಪುರಂದಲ್ಲಿ ಮುಸ್ಲಿಂ ಬಂಧುಗಳು ಇದ್ದಂಥ ಸಂದರ್ಭದಲ್ಲಿ ಆ ಮಾಪಿಳ್ಳೆಗಳ ಮೂಲಕ ಉಳ್ಳಾಲದ ರಾಣಿ ಅಬ್ಬಕ್ಕಾದೇವಿ ಪೋರ್ಚುಗೀಸರು ದಾಳಿಯಾದಾಗ ಅವರನ್ನು ಕೆಚ್ಚೆದೆಯಿಂದ ಎದುರಿಸುವುದಕ್ಕೆ ಅಬ್ಬಕ್ಕ ರಾಣಿ ಕಂಡುಕೊಂಡಂಥ ಒಂದು ಸತ್ಯ ಏನು ಅಂತ ಹೇಳಿದರೆ, ಕೇವಲ ನನ್ನ ಯುದ್ಧದಲ್ಲಿ ಹಿಂದೂಗಳು ಮಾತ್ರ ಇದ್ದರೆ ನಾವು ಗೆಲ್ಲುವುದು ಸಾಧ್ಯ ಇಲ್ಲ. ಕಟ್ಟಾಳುಗಳಾದ ಹಿಂದೂಗಳ ಹಾಗೆ ಸಮಾನವಾಗಿರತಕ್ಕಂಥ ಮಾಪಿಳ್ಳೆಗಳು ಅಥವಾ ಕೇರಳದ ಮುಸ್ಲಿಮರು ಮಾತ್ರ ನಮ್ಮನ್ನು ರಕ್ಷಣೆ ಮಾಡಬಹುದು ಅನ್ನುವ ಸತ್ಯವನ್ನು ಕಂಡುಕೊಂಡಿದ್ದರಿಂದ ಮುಸ್ಲಿಮರು ಮತ್ತು ಹಿಂದೂಗಳು ಜೈನ ರಾಣಿಯ ಒಟ್ಟಿಗೆ ನಿಂತು ಆ ಪೋರ್ಚುಗೀಸರ ದಾಳಿಯನ್ನು ಕೆಚ್ಚೆದೆಯಿಂದ ಎದುರಿಸಿದಂಥ ಒಂದು ಇತಿಹಾಸ, ಪ್ರಥಮ ಸ್ವಾತಂತ್ರ್ಯ ಕಾಳೆ ಮೊಳಗಿಸಿದಂಥ ಇತಿಹಾಸ ನಮ್ಮ ತುಳುನಾಡಿಗೆ ಇದೆ. ಇದನ್ನು ನಾವು ಹೆಮ್ಮೆಯಿಂದ ಹೇಳಬೇಕು. ಇದೇ ವಿಚಾರದಲ್ಲಿ ಅನೇಕ ಬಾರಿ ಉಳ್ಳಾಲದ ರಾಣಿಗೆ ಮತ್ತು ಚೌಟರಸರಿಗೆ ಅನೇಕ ರೀತಿಯ ತೊಂದರೆಗಳುಂಟಾದಾಗ ಅವರನ್ನು ಬಚ್ಚಿಟ್ಟು ರಕ್ಷಿಸುವಂಥ ಕೆಲಸವನ್ನು ಕೂಡ ಕೇರಳದ ಅನೇಕ ಪ್ರದೇಶಗಳಲ್ಲಿ ಮುಸ್ಲಿಂ ಬಾಂಧವರು ಮಾಡಿದ್ದಾರೆ. ಇದು ಇತಿಹಾಸದಲ್ಲಿ ಪುಟದಲ್ಲಿ ದಾಖಲಾಗಿದೆ. ಅದೇ ರೀತಿಯಾಗಿ ನಮ್ಮ ಅಜಿಲ ವಂಶಸ್ಥ ತಿಮ್ಮಣ್ಣ ಅಜಿಲಾರು 1700 ಸುಮಾರಿಗೆ ಹೈದರಾಲಿಗೆ ಗೊತ್ತಿಲ್ಲದ ಹಾಗೆ ಒಬ್ಬ ಶೇಖ್ ಅಲಿ ಅನ್ನುವರು ಬಹಳ ಕೆಟ್ಟ ರೀತಿಯಿಂದ ಅವರಲ್ಲಿ ತೆರಿಗೆಯನ್ನು ವಸೂಲು ಮಾಡಿದಂಥ ಸಂದರ್ಭ. 7,000 ಇದ್ದದ್ದು ಒಮ್ಮೆಲೆ 11,000ಕ್ಕೆ ಏರಿಸಿದಾಗ ತಿಮ್ಮಣ್ಣ ಅಜಿಲರಿಗೆ ಅಷ್ಟು ಹಣವನ್ನು ಕೊಡುವುದು ಸಾಧ್ಯ ಆಗಲಿಲ್ಲ. ಆಗ ಅವರಿಗೆ ಜೈಲು ಶಿಕ್ಷೆ ಆಗ್ತದೆ. ಆಗ ಆ ತಿಮ್ಮಣ್ಣ ಅಜಿಲರಿಗೆ ಜೈಲು ಶಿಕ್ಷೆ ಕೊಡಬಾರ್ದು, ಅವರೊಬ್ಬ ರಾಜ ಅಂತ ಹೇಳಿ ಅವರ ಮಾನ ಮರ್ಯಾದೆ ಗೌರವವನ್ನು ರಕ್ಷಿಸಿದಂಥ ಕೀರ್ತಿ ಅದು ಲಾಲ್ ಸಾಹೇಬರಿಗೆ ಸಲ್ಲುವಂಥದ್ದು. ಆ ಲಾಲ್ ಸಾಹೇಬರು ಒಬ್ಬರು ಮುಸ್ಲಿಂ ಬಂಧು, ಅವರು ಮಂಗಳೂರಿನಲ್ಲಿ 11,000 ರೂಪಾಯಿ ಹಣವನ್ನು ಕೊಟ್ಟು ಹೈದರಾಲಿಗೆ ತಿಳಿಸಿ ಅವರನ್ನು ಬಂಧನ ಮಾಡದ ಹಾಗೆ ರಕ್ಷಣೆ ಮಾಡಿದಂಥ ಒಂದು ಕೀರ್ತಿ 1767ರ ಸುಮಾರಿಗೆ ನಡೀತದೆ. ಸುಮಾರು 220 ವರ್ಷಗಳ ಹಿಂದಿನ ಕತೆ. ಅದೇ ರೀತಿಯಾಗಿ ನಮ್ಮ ಮಿರ್ಜಾ ಇಸ್ಮಾಯಿಲ್ ಒಳ್ಳೆಯ ಕೆಲಸವನ್ನು ಮೈಸೂರು ಮಹಾರಾಜರ ಕಾಲದಲ್ಲಿ ಮಾಡಿದರು. ವಿಶೇಷವಾಗಿ ನಮ್ಮ ನಿಜಾಮರು ಆ ಕಾಲದಲ್ಲಿ ಬೇರೆ ಬೇರೆ ರೀತಿಯ ಅರಸರಾಗಿದ್ದರು. ಆದರೆ ನಮ್ಮ ಶಾಂತಿ ಸಾಗರ ಅಂದ್ರೆ ದಿಗಂಬರ ಮುನಿಗಳು ವಿಹಾರ ಮಾಡುವುದಕ್ಕೆ ಉರ್ದುವಿನಲ್ಲಿ ಒಂದು ಸಂದೇಶವನ್ನು ಕೊಟ್ಟು ನಮ್ಮ ದಿಗಂಬರ ಸಾಧುಗಳ ವಿಹಾರದಲ್ಲಿ ಯಾವುದೇ ತೊಂದರೆ ಕೊಡಬಾರ್ದು ಅಂತೇಳಿ ನಿಜಾಮರಸರು ಉರ್ದು ಭಾಷೆಯಲ್ಲಿ ಕೊಟ್ಟಂಥ ಒಂದು ವಿಚಾರಗಳು ಕೂಡ ನಾವು ಈ ಸಂದರ್ಭದಲ್ಲಿ ನೆನಪು ಮಾಡುವುದಕ್ಕೆ ಇಚ್ಛಿಸ್ತೇವೆ. ಅಕ್ಬರ್ನ ಕಾಲದಲ್ಲಿ ವಿಶೇಷವಾಗಿ ಬೀರ್ಬಲ್ ಅನ್ನುವ ಹಿಂದೂ ಮಂತ್ರಿ ಇದ್ದರು. ಅದೇ ಸಮಯದಲ್ಲಿ ತೋಡರ್ಮಲ್ಲ ಅನ್ನುವ ಜೈನ ಒಬ್ಬ ಟ್ರೆಷರರ್, ಕೋಶಾಧಿಕಾರಿಯನ್ನು ಮುಸ್ಲಿಂ ರಾಜರು ಇಟ್ಟುಕೊಂಡಿದ್ರು. ಈ ಇತಿಹಾಸವೇ ನಮಗೆ ಇಡೀ ಭಾರತಕ್ಕೆ ಒಂದು ಆದರ್ಶ ಇದೆ. ಆ ಆದರ್ಶವನ್ನು ನಾವು ಮುಂದುವರಿಸೋಣ. ಎಂಗ್ಲಿಗೆ ಸಾಯ್ಬೇರ್ಲ ಬೋಡು, ಬ್ಯಾರ್ಲುಲ ಬೋಡು, ಹಿಂದುಲ ಬೋಡು.
ಜೈನೆರ್ಲ ಬೋಡೊಂದು ಕ್ರೈಸ್ತೆರ್ಲ ಬೋಡು ಇಂಚ ಮಾಂತ ಯೇಸು ಕ್ರಿಸ್ತೆರ್ನ ದಯೆ, ಗೀತೆಡ್ ಪಂತನ ಕೃಷ್ಣನ ಸಂದೇಶ, ಜಿನೇಂದ್ರ ಭಗವಂತನ ಸಂದರ್ಭದ ಸಮೋಸರಣದ ಒಂಜಿ ಅಹಿಂಸೆದ ವಿಶೇಷವಾಯಿನ ಸಂದೇಶ, ಮಹಮ್ಮದ್ ಪೈಗಂಬರ್ ಕೊರ್ತುನ ಕುರಾನ್ದ ಸುರಾತ್ ಉಂದೆಲ್ಲ ನಮ್ಮ ಸ್ಪಷ್ಟವಾದ ಎಡ್ಡೆ ವಿಚಾರದಲ್ಲಿ ಮಾತ ಕೇಣ್ಣಂಚಿನ ಭಾವನೆ ನಮ್ಮಡೆಪ್ಪಡು. ನಮ್ಮ ತುಳುವೆರು ನಮ್ಮ ಮಾಂತ ಒಂಜೈಕ್ ಒಂಜಿ ಹೃದಯನು ಮಿಲಾದ್, ಈದ್ ಮಿಲಾದ್ ಅಂತ ಹೇಳಿದ್ರೆ ಹಾಗೆ ನಮ್ಮ ಹೃದಯವನ್ನು ಮಿಲನ ಮಾಡತಕ್ಕಂಥ ಕೆಲಸ ಈ ಸೌಹಾರ್ದ ಸಮಾವೇಶದಲ್ಲಿ ಜರುಗ್ಲಿ. ಬಂಧುಗಳೇ, ನಾವು ಹಿಂದಿನಿಂದ ಮಸೀದಿಯನ್ನು ಕಟ್ಟುವಾಗ ಕೂಡ ದೇವಸ್ಥಾನಕ್ಕೆ ಹೇಗೆ ದಾನ ಧರ್ಮ ಮಾಡ್ತಾಯಿದ್ರು, ಹಾಗೆ ಮಸೀದಿಯನ್ನು ಕಟ್ಟುವಾಗ ಕೂಡ ಹಿಂದಿನ ರಾಜರುಗಳು ದಾನ ಧರ್ಮ ಮಾಡಿದ್ದಾರೆ. ಒಂದು ಖರ್ಜೂರ ಮತ್ತು ಸೆಂಟ್ ಬಾಟಲಿ, ಗಂಧದ ಬಾಟಲಿ, ಆಮೇಲೆ ನಮಾಜ್, ಇದಕ್ಕೆಲ್ಲ ಎಷ್ಟು ಮನ್ನಣೆ ಕೊಡ್ತೀರಿ ನೀವು ಸ್ವಚ್ಛತೆಗೆ. ಹಾಗೆ ನಾವು ನೀವು ಎಲ್ಲರೂ ಹೃದಯವನ್ನು ಸ್ವಚ್ಛಗೊಳಿಸುವ ಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳೋಣ. ಒಬ್ರಿಗೊಬ್ರು ಪರಸ್ಪರ ಧರ್ಮವನ್ನು ಅರಿಯುವಂಥ ಕೆಲಸದಲ್ಲಿ ಸೇರೋಣ ಅನ್ನುವ ಮಾತುಗಳನ್ನ ಹೇಳುತ್ತಾ, ನಮ್ಮಲ್ಲಿ ಮುಸ್ಲಿಮರಿಗೂ ದೈವತ್ವದ ಒಂದು ನೆಲೆಯನ್ನು ಕೊಟ್ಟಂಥ ಒಂದು ಇತಿಹಾಸ ಇದ್ದರೆ ಇಡೀ ಭಾರತದಲ್ಲಿ, ಜಗತ್ತಿನಲ್ಲಿ ಹಿಂದೂ ಧರ್ಮದವರು ಕೂಡ ಬೊಬ್ಬರ್ಯ ಅಂತ ಹೇಳಿ ಒಬ್ಬ ಮುಸ್ಲಿಂ ವ್ಯಾಪಾರಿಯನ್ನು ಭೂತವಾಗಿ, ಜಾನುವಾರುಗಳನ್ನು ಕಾಯುವ ದೇವತೆಯಾಗಿ ಆರಾಧಿಸುವಂಥ ಪದ್ಧತಿ ನಮ್ಮ ತುಳುನಾಡಿನಲ್ಲಿ ಇವತ್ತು ಕೂಡ ಇದೆ. ಬಂಧುಗಳೇ, ಬಪ್ಪನಾಡಿನಲ್ಲಿ ಮುಸ್ಲಿಮರಿಗೆ ಎರ್ಮಾಳ್ನಲ್ಲಿ ಮಸೀದಿಯ ಒಂದು ದೇವಸ್ಥಾನದ ಕೆಲಸ ಆಗುವಾಗ ಅವರಿಗೆ ಒಂದು ಗೌರವ ಸಲ್ಲಿಸುವಂತಹ ಕೆಲಸ, ನಮ್ಮ ಬೇಲೂರು ಚೆನ್ನಕೇಶವ ದೇವಸ್ಥಾನದಲ್ಲಿ ಕುರಾನ್ ಪಠಣೆ ಮಾಡಿದ ಮೇಲೆ ದೇವಸ್ಥಾನದ ಕಾರ್ಯ ನಡೆಯುವಂಥ ಕೆಲಸ, ಇದನ್ನೆಲ್ಲ ನಾವು ನೋಡಿದರೆ ಅದ್ಭುತವಾಗಿದೆ. ಡಾಕ್ಟರ್ ಏಜಾಸುದ್ದೀನ್ ನಮ್ಮ ರಥೋತ್ಸವಕ್ಕೆ ಬಂದಿದ್ದರು. ಇಬ್ರಾಹಿಂ ಸುತಾರ, ಕನ್ನಡದ ಕಬೀರ, ಭಾಳ ಒಳ್ಳೆಯ ವಚನಗಳ ಮೂಲಕ ನಮ್ಮ ಕನ್ನಡದ ಕಸ್ತೂರಿಯನ್ನು ಪ್ರಚಾರ ಮಾಡಿದ್ದಾರೆ ಅಂತ ಅನೇಕ ಜನ ಮುಸ್ಲಿಂ ಮತ್ತು ಹಿಂದೂ, ಜೈನ ಧರ್ಮದ ಸಮನ್ವಯತೆ, ಕ್ರೈಸ್ತ ಧರ್ಮದ ಸಮನ್ವಯತೆಯ ಮೂಲಕ ಈ ಜಗತ್ತಿನ ದೇವರ ಕೋಣೆಯಾಗಿ ಭಾರತವನ್ನು ನಾವು ಮಾಡೋಣ ಅನ್ನುವ ಮಾತುಗಳನ್ನು ಹೇಳುತ್ತಾ ನಮ್ಮ ಎರಡು ಮಾತುಗಳಿಗೆ ಶಾಂತಿಯನ್ನು ಕೋರ್ತೇವೆ.